ಎಲ್ಲ ಆಗೋಗಿದೆ ಮೇಡಮ್. ಮೂರು ಜನ ಇರ್ಬೋದು ಹುಡುಗರು ಅವರು ಇವರು.
ಆಯ್ತಾ ಊಟ?
ನೀವು ಪೊಲಿಟಿಕಲ್ ಪಾರ್ಟಿ, ನೀವು ಯಾವ ಪಾರ್ಟಿ? ಇಬ್ಬರೇನೆ?
ಇಂಡಿಪೆಂಡೆಂಟ್.
ನಿಮ್ಗೆಲ್ಲ ಇದೆ ಅಲ್ವಾ ಸರ್ ವಿಷಯ? ಯಾಕೆ ಇಷ್ಟು ಲೇಟಾಗಿ ಬರ್ತಾ ಇದ್ದೀರಾ? ಎಲ್ಲಿರೋದು?
ಇಲ್ಲೇ ಇರೋದು ಮೇಡಮ್.
ಬೇಗ ಬರ್ಬೇಕಲ್ಲ, ಮಾಡು. ಆಗಿದೆ ಸರ್, 20.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೀತಾ ಇದೆ. ಈ ದಿನ 17ನೇ ತಾರೀಕು ಆಗಸ್ಟ್ ತಿಂಗಳು 2025. ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನ ಸ್ಟಾರ್ಟ್ ಆಗಿದೆ. 17 ವಾರ್ಡ್, 22 PS. 7 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಮತದಾನ ಇದೆ. ಈಗ ನಮಗೆ 1 ಗಂಟೆಯಷ್ಟರಲ್ಲಿ ಅಂದಾಜು 60% ಅಷ್ಟು ಮತದಾನ ಆಗಿದೆ. ಬೇರೆ ಮತಗಟ್ಟೆಗಳ ವಾರ ತಗೊಂಡ್ರೆ ಕೆಲವು ಕಡೆ ಆಲ್ರೆಡಿ 80% ಕ್ರಾಸ್ ಮಾಡಿದೀವಿ, ಕೆಲವು 50% ಅಷ್ಟು ಕ್ರಾಸ್ ಆಗಿದೆ. ಮತದಾನ ಶಾಂತಿಯುತವಾಗಿ ಬಹಳ ಸರಳವಾಗಿ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಜನ ಕೂಡ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಚುನಾವಣೆಯಲ್ಲಿ ಆಸಕ್ತಿ ತೋರಿ ಮೊದಲು ಅರ್ಧ ದಿನದಲ್ಲೇನೆ ಆಲ್ಮೋಸ್ಟ್ 80% ಅಷ್ಟು ಸಾಕಷ್ಟು ಕಡೆ ಕವರ್ ಆಗಿರೋದ್ರಿಂದ ಇದು ನಮಗೆ ಕೂಡ ಬಹಳ ಖುಷಿ ಹಾಗೂ ಸ್ವಾಗತಾರ್ಹ. ಹಾಗಾಗಿ ಎಲ್ಲೂ ಕೂಡ ಯಾವುದೇ ರೀತಿ ಗೊಂದಲಗಳು, ಗಲಾಟೆಗಳು, ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದಂತೆ ಶಾಂತಿಯುತವಾಗಿ ಒಂದು free, fair, transparent, hassle free election ನಡೀತಾ ಇದೆ. ಹಾಗಾಗಿ ಎಲ್ಲ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಜನರಿಗೆ, ಕೋಲಾರ ಜನತೆಗೆ ನಾವು ಧನ್ಯವಾದ ಸಲ್ಲಿಸ್ತೀವಿ. ಹಾಗಾಗಿ ನಮ್ಮ ಎಲ್ಲ PS ವಾರು ವಿಸಿಟ್ ಮಾಡ್ಕೊಂಡು ಬರ್ತಿದೀವಿ. ಮಳೆ ಕೂಡ ಇವತ್ತು ಸ್ವಲ್ಪ ಬಿಡುವು ಕೊಟ್ಟಿರೋದ್ರಿಂದ ಜನ ಬಂದು ವೋಟ್ ಮಾಡ್ಲಿಕ್ಕೆ ಸಹಾಯ ಆಯಿತು.
ನಮ್ ಜೊತೆ ನಾವು ನಮ್ಮ ಚೀಫ್ ಆಫೀಸರ್ ವೆಂಕಟೇಶ್ ಅವರು, ಹಾಗೆ ಬೆಳಗ್ಗೆ ಜಿಲ್ಲಾಧಿಕಾರಿಗಳು, ನಮ್ಮ ADC madam ಅವರು ಎಲ್ಲ ಕೂಡ ಸತತವಾಗಿ ಎಲ್ಲ PS ಗಳನ್ನ ವಿಸಿಟ್ ಮಾಡ್ತಿದೀವಿ. ಎಲ್ಲೂ ಕೂಡ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ, ಸಮಸ್ಯೆಗಳಿಲ್ಲದೆ ಚೆನ್ನಾಗಿ ನಡೀತಿದೆ.
ಮತಗಟ್ಟೆಗಳು ಎಲ್ಲೂ ಕೈ ಕೊಟ್ಟಿಲ್ಲ, ಏನು ಪ್ರಾಬ್ಲಮ್ ಏನಾಗಿಲ್ಲ?
ಮತಯಂತ್ರದ್ದು ಏನೇ ಪ್ರಾಬ್ಲಮ್ ಇದ್ರೂ ನಾವು ಮುಂಚೆ ಮಾಕ್ ಪೋಲ್ ಟೈಮಲ್ಲೇ ನೋಡ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲೂ ಕೂಡ ಯಾವ ಮತಯಂತ್ರಗಳು ಪ್ರಾಬ್ಲಮ್ ಆಗಿಲ್ಲ. ನಾವು ಕಮಿಷನಿಂಗ್ ಟೈಮಲ್ಲೇನೆ ಏನ್ 2-3 ಮತಯಂತ್ರಗಳು ಪ್ರಾಬ್ಲಮ್ ಇತ್ತು ಅದನ್ನ ರೀಪ್ಲೇಸ್ ಮಾಡಿ ವರ್ಕ್ ಆಗುವಂತ ಮತಯಂತ್ರಗಳನ್ನ ರೆಡಿ ಇಟ್ಕೊಂಡಿದ್ವಿ. ಹಾಗಾಗಿ ಮಾಕ್ ಪೋಲ್ ಮಾಡಿ ನಂತರ ನಾವು ಆಕ್ಚುಯಲ್ ಪೋಲ್ 7 o'clock start ಮಾಡಿದ್ವಿ. ಆ ತರ ಯಾವ್ದು ಮತಯಂತ್ರದಲ್ಲಿ ದೋಷಗಳು ಬಂದಿಲ್ಲ. ಸೊ ಎಲ್ಲವೂ ಚೆನ್ನಾಗಿ ನಡೀತಾ ಇದೆ. ಎಲೆಕ್ಷನ್ 5 ಗಂಟೆಗೆ ಮುಗಿಯುತ್ತೆ. ಪ್ರತಿ ಒಂದು PS ಇಂದಾನು ಸಪರೇಟ್ ವೆಹಿಕಲ್ಸ್ ಕೊಟ್ಟಿದೀವಿ. ಆಯಾ ತಂಡ ನಮ್ಮ ಸ್ಟ್ರಾಂಗ್ ರೂಮ್ ಏನು ಕೋಲಾರಲ್ಲಿ ಮಾಡಿದೀವಿ ನಾವು ಜೂನಿಯರ್ ಕಾಲೇಜ್ ಗ್ರೌಂಡ್ಸ್ಗೆ, ಅಲ್ಲಿ ಬಂದು ಅಲ್ಲಿ ಡಿಮಸ್ಟರಿಂಗ್ ಆಗುತ್ತೆ.
ಏನಾದರೂ ಸೀಲ್ ಮಾಡಿದ್ರೆ ಕೇಳಿ ಏನಾದ್ರು
ಡಿಮಸ್ಟರಿಂಗ್ ಮುಗ್ದಾದ್ಮೇಲೆ ಎಲ್ಲ ಮತಯಂತ್ರಗಳನ್ನ ನಾವು ಸ್ಟ್ರಾಂಗ್ ರೂಮ್ ಅಲ್ಲಿ ಇಟ್ಟು ಅಲ್ಲೇ ಇವತ್ತೇನೆ ಭದ್ರತಾ ಕೊಠಡಿಯನ್ನ ಸೀಲ್ ಮಾಡ್ತೀವಿ.
ಆಮಿಷ.
ಎಣಿಕೆ 20th ಇದೆ. ಸೊ ಹಾಗಾಗಿ ಎಲ್ಲ ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲೇನೆ ಎಲ್ಲ ತಯಾರಿಗಳು ಆಗಿದೆ. ಸೊ ಹಾಗಾಗಿ ಇವತ್ತು ಸೀಲ್ ಮಾಡಾದ್ಮೇಲೆ ನೆಕ್ಸ್ಟ್ ನಾವು ಎಣಿಕೆ ದಿನ ಬೆಳಗ್ಗೆ ಓಪನ್ ಮಾಡ್ತೀವಿ. ರಾತ್ರಿ ಹೊತ್ತು ಏನು ಜನ ಸೇರಿದ್ರು ಅಥವಾ ಏನು ಮಾಹಿತಿ ಬಂದಿತ್ತು ನಮ್ಮ MCC ತಂಡಕ್ಕೆ ನಾವು ಇಮಿಡಿಯೇಟ್ ಕಮ್ಯುನಿಕೇಟ್ ಮಾಡಿದೀವಿ. ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಒಂದು 24/7 ಕಂಟ್ರೋಲ್ ರೂಮ್ ನ ಕೂಡ ನಾವು ಓಪನ್ ಮಾಡಿದೀವಿ. ಯಾವುದೇ ಕರೆಗಳು ಬಂದ್ರು ಕೂಡ ಇಮಿಡಿಯೇಟ್ ನಮಗೂ ಬರ್ತಿದೆ, ಚೀಫ್ ಆಫೀಸರ್ ಅಥವಾ ಜಿಲ್ಲಾಧಿಕಾರಿಗಳಿಗೆ ಬಂದಿರ್ಬೋದು, ಇಮಿಡಿಯೇಟ್ ಆ ಸಂಬಂಧಪಟ್ಟ MCC team ಹೇಳಿ ಅಲ್ಲಿ ಕಳ್ಸಿ ನೋಡಿದೀವಿ. ನಿನ್ನೆ ಕೂಡ ಒಂದಷ್ಟು ಹಾಟ್ ಬಾಕ್ಸ್ ಈ ತರ ಸಿಕ್ತು. ಎಲ್ಲಿ ಹಿಂಗೆ ಹಣ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಈ ತರ ಅಂದಾಗ ಅಲ್ಲಿ ಹೋದಾಗ ಆ ತರ ಯಾವುದೇ ರೀತಿ ಕ್ಯಾಶ್ ಸೀಜರ್ಸ್ ಆಗಿಲ್ಲ. ಬಟ್ ಒಂದ್ 2 ಪ್ರಕರಣಗಳು ಆಲ್ರೆಡಿ ದಾಖಲಾಗಿದೆ. ಸ್ಯಾರಿ ಹಂಚ್ತಾ ಇದ್ರು ಮತ್ತೆ ಕುಕ್ಕರ್ ಹಂಚ್ತಾ ಇದ್ರು ಅಂತ. ನಿನ್ನೆ ಒಂದ್ ಕೆಲವೊಂದಿಷ್ಟು ಹಾಟ್ ಬಾಕ್ಸ್ ಗಳದ್ದು ಸೀಸ್ ಮಾಡಿದ್ದಾರೆ. ಅದು ಬಿಟ್ರೆ ಇನ್ನೆಲ್ಲೂ ಮೇಜರ್ ಆಗಿ ಯಾವ್ದು ಡಿಸ್ಟ್ರಿಬ್ಯೂಷನ್ ನಮ್ಗೆ ರಿಪೋರ್ಟ್ ಆಗಿಲ್ಲ. ರೆಡಿ ಹೇಳಿ.
Okay madam.